ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಸೊ ಅರ್ಲಿ ಮಾರ್ನಿಂಗ್ ನನ್ನ ರುಟೀನ್ ಸ್ಟಾರ್ಟ್ ಆಯ್ತು. ಮಕ್ಳಿಗೆ ಏನಾದ್ರೂ ಸ್ವಲ್ಪ ಸ್ಪೆಷಲ್ ಆಗಿ ಟಿಫನ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡು ಕಿಚನ್ಗೆ ಬಂದೆ. ಯಾಕೆ ಅಂತ ಅಂದ್ರೆ ಸ್ವಲ್ಪ ಲೇಟ್ ಆದ್ರೂ ಏನು ನನಗೆ ಗಡಿಬಿಡಿ ಇಲ್ಲ, ರಜೆ ಇದೆ. ಹಾಗಾಗಿ ಮಕ್ಕಳು ತುಂಬಾ ಖುಷಿಯಾಗಿ ತಿಂತಾರೆ ಅಂತ ಹೇಳ್ಕೊಂಡು ಹೆಲ್ದಿಯಾಗೂ ಇರ್ಬೇಕು, ಹಾಗೆ snacks ತರನೂ ಇರ್ಬೇಕು, ಹಾಗೆ ಸ್ವಲ್ಪ ಸ್ಪೆಷಲ್ ಆಗಿರ್ಬೇಕು ಅಂತ ಅನ್ಕೊಂಡು ನಾನು ಇಲ್ಲಿ ಅವಲಕ್ಕಿ ಕಟ್ಲೆಟ್ನ ಮಾಡ್ತಾ ಇದ್ದೀನಿ. ಸೊ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ, ನಿಮ್ಮ ಸಪೋರ್ಟ್ನ ನಮಗೆ ಕೊಡಿ ಅಂತ ಹೇಳ್ತಾ, ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ನನಗೆ ತಿಳಿಸಿ, ಹಾಗೆ ಒಂದು ಪುಟ್ಟದಾಗಿ ಲೈಕ್ ಕೊಡೋದನ್ನ ಮರಿಬೇಡಿ. ಫಸ್ಟ್ ನಾನಿಲ್ಲಿ 3 ಆಲೂಗೆಡ್ಡೆನ ತಗೊಂಡು ಅದನ್ನ ತೊಳೆದು ಕಟ್ ಮಾಡಿ ನೀರ ಹಾಕಿ ಮುಳುಗುವಷ್ಟು ನೀರನ್ನ ಹಾಕಿ ಬೇಯಲಿಕ್ಕೆ ಇಟ್ಕೊತಾ ಇದ್ದೀನಿ. ಅದು ಬೇಯೋ ಅಷ್ಟರಲ್ಲಿ ಸೊ ಗಟ್ಟಿ ಅವಲಕ್ಕಿನ ತಗೊಂಡು ನಾನಿಲ್ಲಿ ಒಂದು 1/4 ಕೆಜಿಯಷ್ಟು ಅವಲಕ್ಕಿನ ತಗೊಂಡಿದ್ದೀನಿ. ಅದನ್ನ ಒಂದು 2ರಿಂದ 3 ಸಲ ಚೆನ್ನಾಗಿ ನೀಟಾಗಿ ಅದನ್ನ ತೊಳ್ಕೊಬೇಕಾಗತ್ತೆ. ಯಾಕೆಂದ್ರೆ ಅವಲಕ್ಕಿನಲ್ಲಿ ಗೊತ್ತಿರೋ ತರಾನೇ ತುಂಬಾನೇ ಗಲೀಜಿರುತ್ತೆ. ಹಾಗಾಗಿ ನಾನು ಒಂದು 2ರಿಂದ 3 ಸಲ ಅದನ್ನ ನೀಟಾಗಿ ಚೆನ್ನಾಗಿ ತೊಳೆದು ಸ್ವಲ್ಪ ನೀರನ್ನ, ಮುಳುಗುವಷ್ಟು ನೀರನ್ನ ಹಾಕಿ ಅದನ್ನ ಒಂದು 10 ನಿಮಿಷ ನೆನೆಲಿಕ್ಕೆ ಇಡ್ತಾ ಇದ್ದೀನಿ. ಸೊ ಅದು ನಾವೆಲ್ಲ ಪ್ರಿಪೇರ್ ಮಾಡ್ಕೊಳೋಷ್ಟ್ರಲ್ಲಿ ಚೆನ್ನಾಗಿ ನೆನ್ಬಿಡುತ್ತೆ. ಹಾಗಾಗಿ ನೀರು ಹಾಕಿ ಅದನ್ನ ನೆನೆಲಿಕ್ಕೆ ಅಂತ ಇಡ್ತಾ ಇದ್ದೀನಿ. ಒಂದು ಪುಟ್ಟದಾಗಿರುವಂತಹ ಜಾರಿಗೆ 4ರಿಂದ 5, ಅಂದ್ರೆ ನಮಗೆ ಖಾರ ಜಾಸ್ತಿ ಬೇಕು ಅಂದ್ರೆ ಇನ್ನ ಸ್ವಲ್ಪ ಜಾಸ್ತಿ ಮೆಣಸಿನ್ಕಾಯಿನ ತಗೋಬೇಕಾಗತ್ತೆ. ಸೊ ನನಗೆ ಖಾರ ಎಷ್ಟು ಬೇಕೋ ಅಷ್ಟು ನಾನು ಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ಅಂದ್ರೆ ಒಂದು 5 ಮೆಣಸಿನ್ಕಾಯಿ, ಒಂದೆರಡು ಇಂಚಷ್ಟು ಶುಂಠಿ, ಒಂದ್ 7ರಿಂದ 8 ಬೆಳ್ಳುಳ್ಳಿ, ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ, ಸ್ವಲ್ಪ ಒಂದ್ 7ರಿಂದ 8 ಎಸಲಾಗುವಷ್ಟು ಕರಿಬೇವನ್ನ ತಗೊಂಡು ಹೀಗೆ ತರಿ ತರಿಯಾಗಿ ನಾನು ಅದನ್ನ ರುಬ್ಬಿಟ್ಕೊಂತಾ ಇದ್ದೀನಿ. ಯಾಕೆ ಅಂತ ಅಂದ್ರೆ ಹೆಚ್ಚಿ ಹಾಕೋಬಹುದು, ಆದ್ರೆ ನನ್ ಮಕ್ಳಿಗೆ ಖಾರ ಅಂತ ಸಿಕ್ಕಿದ್ರೆ ಮತ್ತೆ ಟಿಫನ್ ತಿನ್ನೋದೇ ಇಲ್ಲ, ನೀರ್ ಕುಡ್ದು ಕುಡ್ದು ಹೊಟ್ಟೆ ಅದ್ರಲ್ಲೇ ತುಂಬಿಸ್ಕೊಂಡ್ಬಿಡ್ತಾರೆ. ಹಾಗಾಗಿ ಸೊ ಪುಟ್ ಪುಟ್ ಮಕ್ಳಿರೋರು ಈ ತರ ಗ್ರೈಂಡ್ ಮಾಡಿ ಹಾಕೊಂಡ್ರೆ ಅವ್ರ ಬಾಯಿಗೂ ಸಿಗಲ್ಲ, ಖಾರಕ್ಕೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿ ಅದನ್ನ ರುಬ್ಬಿ ಎತ್ತಿಟ್ಕೊಂಡು ಇಲ್ಲಿ ಈರುಳ್ಳಿ ಮತ್ತೆ ಕ್ಯಾರೆಟ್ನ ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಮ್ಗೆ ಯಾವೆಲ್ಲ ತರಕಾರಿ ಬೇಕೋ ಅವೆಲ್ಲವನ್ನು ಕೂಡ ಇದಕ್ಕೆ ಹಾಕೋಬಹುದು. ಕಾರ್ನ್, ಬೀನ್ಸ್, ಹಾಗೆ ಎಲೆಕೋಸು ಎಲ್ಲವನ್ನು ಹಾಕೋಬಹುದು. ನಾನಿಲ್ಲಿ ಜಸ್ಟ್ ಕ್ಯಾರೆಟ್ ಮತ್ತೆ ಈರುಳ್ಳಿನ ತಗೊಂಡಿದ್ದೀನಿ. ಇದೆರಡು ಹಾಕಿದ್ರು ತುಂಬಾನೇ ಚೆನ್ನಾಗತ್ತೆ. ಸೊ ತರಕಾರಿ ಎಲ್ಲವನ್ನು ಇನ್ನ ಹೆಚ್ಚಿದಾಗಿ ಹಾಕೊಂಡ್ರೆ ಚೆನ್ನಾಗಿ ಕೂಡ ಅನ್ಸುತ್ತೆ. ಸೊ ನಾನು ಸಿಂಪಲ್ ಆಗಿ ಈ ತರ ಮಾಡೋಣ ಒಂದ್ಸಲ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದೆ, ಹೇಗಿರುತ್ತೆ ಅಂತ ಹೇಳಿ. ಬಟ್ ತುಂಬಾನೇ ಚೆನ್ನಾಗಾಗಿತ್ತು. ನಾವಿದಕ್ಕೆ ಪನ್ನೀರ್ ಕೂಡ ಆ್ಯಡ್ ಮಾಡ್ಕೋಬಹುದು. ಸೊ ನಿಮ್ಗೆ ಏನೆಲ್ಲ ಆ್ಯಡ್ ಮಾಡ್ಬೇಕು ಅಂತ ಅನ್ಸುತ್ತೋ ಅದೆಲ್ಲವನ್ನು ಕೂಡ ನೀವು ಆ್ಯಡ್ ಮಾಡ್ಬೋದು. ಸೊ ನಾನಿಲ್ಲಿ ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ. ಹಾಗೆ ಚಿಕ್ಕದಾಗಿ ತೊಳೆದಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನು ಪುಟ್ ಪುಟ್ಟದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅಷ್ಟರಲ್ಲಿ ಈ ಒಂದು ಆಲೂಗೆಡ್ಡೆ ಚೆನ್ನಾಗೇ ಬೆಂದ್ಬಿಟ್ಟಿತ್ತು, ಅಂದ್ರೆ ಸ್ವಲ್ಪ ಜಾಸ್ತಿನೇ ಬೇಯ್ತು ಅಂತ ಅನ್ಕೊಂತೀನಿ. ಬೇಗ ತೆಗಿಬೇಕಾಗಿತ್ತು ನಾನು, ಬಟ್ ಆದ್ರೂ ತುಂಬಾ ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ ಅಂತ ಅನ್ಕೊಂಡು ಸಿಪ್ಪೆ ಎಲ್ಲ ತೆಗೆದು ಈ ತರ ಆ ಒಂದು ಬೌಲ್ಗೆ ಹಾಕೊಂಡು ಅದನ್ನ ಕಲ್ಸೋದಕ್ಕೆ ಅನುಕೂಲ ಆಗಿರುವಂತಹ ಒಂದು ಬೌಲ್ನ ತಗೊಂಡಿದ್ದೀನಿ. ಸೊ ಅದ್ರೊಳಗಡೆ ಈ ಒಂದು ಬೇಯಿಸಿರುವಂತಹ 3 ಆಲೂಗೆಡ್ಡೆನೂ ನಾನು ಹಾಕೊಂಡು ಅದಕ್ಕೆ ಈಗಾಗಲೇ ನೆನೆಸಿಟ್ಟಿರುವಂತಹ ಅವಲಕ್ಕಿ ತುಂಬಾ ಚೆನ್ನಾಗಿ ನೆಂದಿತ್ತು. ಅದನ್ನ ನೀರ್ನೆಲ್ಲ ಸೋಸಿ, ಅಂದ್ರೆ ನೀರ್ನೆಲ್ಲ ಎಕ್ಸ್ಟ್ರಾ ನೀರ್ ಏನಿತ್ತು ಅದನ್ನೆಲ್ಲ ಚೆನ್ನಾಗಿ ಹಿಂಡಿ ತೆಗೆದು ಈ ಒಂದು ಆಲೂಗೆಡ್ಡೆ ಒಳಗಡೆನೆ ಹಾಕೊಂಡು ಅದಕ್ಕೆ ತುಂಬಾ ಚಿಕ್ಕದಾಗಿ ಕಟ್ ಮಾಡಿಟ್ಟಿರುವಂತಹ ಈರುಳ್ಳಿ, ಹಾಗೆ ನಾನು ಏನ್ ತುರಿದಿಟ್ಟಿದ್ದೆ ಆ ಒಂದು ಕ್ಯಾರೆಟ್, ಹಾಗೆ ಚಿಕ್ಕದಾಗಿ ಕಟ್ ಮಾಡಿರುವಂತಹ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡು ರುಚಿಗೆ ಏನು ನಾನು ಒಂದು ಖಾರಕ್ಕೆ ಬೇಕಂತ ಹೇಳ್ಬಿಟ್ಟು ಒಂದು ಪುಟ್ಟದಾಗಿ ಪೇಸ್ಟ್ನ ನಾನು ರೆಡಿ ಮಾಡ್ಕೊಂಡಿದ್ನೋ ಅದೆಲ್ಲವನ್ನು ಹಾಕೊಂಡು ಇದಕ್ಕೆ ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಆರಿಗ್ಯಾನೋ, ರುಚಿಗೆ ತಕ್ಕಷ್ಟು ಉಪ್ಪು, ಬೈಂಡಿಂಗ್ ಚೆನ್ನಾಗಿ ಬರ್ಲಿ ಅಂತ ಹೇಳ್ಬಿಟ್ಟು ಒಂದು 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟು ನಾನು ಕಡಲೆ ಹಿಟ್ಟನ್ನ ಹಾಕೊಂಡು ಇದಕ್ಕೆ ಟೇಸ್ಟ್ ಇನ್ನ ಸ್ವಲ್ಪ ಎನ್ಹಾನ್ಸ್ ಆಗ್ಲಿ ಅಂತ ಹೇಳಿ ನಾನು ಬಿಳಿ ಎಳ್ಳನ್ನ ಕೂಡ ಸೇರಿಸ್ಕೊಂಡು ತುಂಬಾ ಚೆನ್ನಾಗಿ ಹೊಂದೋ ರೀತಿ ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ಏನನ್ನಾದ್ರೂ ಈ ತರ ಹೊಸ್ದೊಸ್ದಾಗಿ ಮಾಡ್ಕೊಟ್ರೆ ಮಕ್ಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರಲ್ವಾ. ಸೊ ಹಾಗಾಗಿ ಏನಾದ್ರೂ ಸ್ವಲ್ಪ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಕೂಡ ಟ್ರೈ ಮಾಡ್ತಾ ಇರ್ತೀನಿ. ನೀವೊಂದ್ಸಲ ಟ್ರೈ ಮಾಡಿ ಮಕ್ಳ ಲಂಚ್ ಬಾಕ್ಸ್ಗೂ ಕೂಡ ಹಾಕ್ಬೋದು, ಹಾಗೆ ಟಿಫನ್ ತರನಾದ್ರೂ ತಿನ್ಬೋದು ಈ ಒಂದು ತಿಂಡಿನ, ಅಥವಾ snacks ಡಬ್ಬಿಗಾದ್ರೂ ಹಾಕಿ ಕಳ್ಸಿದ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆ ಅವ್ರು ಏನೋ ಸ್ವಲ್ಪ ಹೆಲ್ದಿಯಾಗಿ ತಿಂದಿದ್ದಾರೆ, ನಾವು ಕೂಡ ಏನೇನೆಲ್ಲ ಮಾಡೋದನ್ನ ಕಲ್ತ್ಬಿಟ್ಟಿದೀವಿ ಅಂತ ಹೇಳ್ಬಿಟ್ಟು ನಮಗೂ ಕೂಡ ಒಂದ್ ಸ್ವಲ್ಪ ಖುಷಿ ಕೂಡ ಆಗತ್ತೆ. ಸೊ ಹಾಗಾಗಿ ಈ ತರ ಒಂದು ಟಿಫನ್ನ ನೀವು ಕೂಡ ಟ್ರೈ ಮಾಡಿ. ನಾನಿಲ್ಲಿ ಕಲಸಿ ಎಲ್ಲ ನೀಟಾಗಿ ಆದ್ಮೇಲೆ ಪುಟ್ ಪುಟ್ಟದಾಗಿ ಹುಂಡುಗಳನ್ನ ಮಾಡಿ ಹೆಚ್ಚಿಟ್ಕೊಂತಾ ಇದ್ದೀನಿ. ಅಂದ್ರೆ ರುಚಿಗೆ ನಾವು ಖಾರ ಉಪ್ಪು ಬೇಕಾ ಬೇಡವಾ ಅಂತ ಆ ಟೈಮಲ್ಲೇ ನಾವು ನೋಡ್ಕೋಬೇಕಾಗತ್ತೆ. ನನಗೆ ಉಪ್ಪು ಖಾರ ಎಲ್ಲ ಪರ್ಫೆಕ್ಟ್ ಆಗಿತ್ತು ಅಂತ ಹೇಳಿ ಸೊ ನಾನಿಲ್ಲಿ ನೀಟಾಗಿ ಅದನ್ನ ಉಂಡೆಗಳ ತರ ಮಾಡ್ಕೊಂತಾ ಇದ್ದೀನಿ. ಇಲ್ಲಿ ನಾವು ಒಡೆಗೆ ಏನು ಉಂಡೆಗಳನ್ನ ಮಾಡ್ಕೊಂತೀವೋ ಸೊ ಅದಕ್ಕಿಂತ ಸ್ವಲ್ಪ ದಪ್ಪನಾಗಿ ಮಾಡ್ಕೊಂಡ್ರೆ ಚೆನ್ನಾಗ್ ಬರುತ್ತೆ. ಅಲ್ಲದೆ ನಾನು ಸೇಮ್ ಅದೇ ತರ ವಡೆ ಏನ್ ನಾನು ವಡೆ ಮಾಡ್ಬೇಕಾದ್ರೆ ಹೇಗೆ ನಾವು ಪ್ರೆಸ್ ಮಾಡ್ಬಿಟ್ಟು ಕೈಯಲ್ಲಿ ತಟ್ಟಿ ಮಾಡ್ತೀವಲ್ವೋ, ಸೊ ಅದೇ ತರನೇ ನಾವು ನೀಟಾಗಿ ಅದನ್ನ ಪ್ರೆಸ್ ಮಾಡಿ ಕಾದಿರುವಂತಹ ತವಾ ಮೇಲೆ ಅಥವಾ ಹೆಂಚಿನ ಮೇಲೆ ಸ್ವಲ್ಪ ಎಣ್ಣೆನ ಹಾಕಿ ನೀಟಾಗಿ ಇದನ್ನ ಎರಡು ಕಡೆ ಫ್ರೈ ಮಾಡ್ಕೋಬೇಕಾಗತ್ತೆ. ಸೊ ಇನ್ನೊಂದು ಕಡೆ ನಾನು ರವೆನ ಕೋಟಿಂಗ್ ಮಾಡ್ಬಿಟ್ಟು ಇನ್ನೊಂದು ಬ್ಯಾಚ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಆದ್ರೆ ರವೆ ಕೋಟಿಂಗ್ ಮಾಡಿರೋದಕ್ಕಿಂತ ಹಾಗೆ ಹಾಗೆ ಪ್ಲೈನ್ ಆಗಿ ಮಾಡಿದ್ದೇನೆ ತುಂಬಾನೇ ಚೆನ್ನಾಗಂತ ಅನ್ನಿಸ್ತು ನನಗೆ. ಸೊ ಎರಡು ತರ ನೋಡೋಣ ಅಂತ ಹೇಳ್ಬಿಟ್ಟು ಎರಡು ತರನು ನಾನು ಮಾಡ್ತಾ ಹೋದೆ. ತುಂಬಾ ಈಸಿಯಾಗಿ ಬರುತ್ತೆ. ಫಸ್ಟ್ ಟೈಮು ನಾನು ಫಸ್ಟ್ ಟೈಮ್ ಮಾಡಿದ್ದು ಸ್ವಲ್ಪ ಅದು ಕಸಿವಿಸಿ ಆಯ್ತು ತೆಗಿಲಿಕ್ಕೆ, ಬಟ್ ಆದ್ರೂ ಏನ್ ಅಂಟಲ್ಲ, ತುಂಬಾನೇ ಚೆನ್ನಾಗ್ ಬರುತ್ತೆ. So second time third time ಮಾಡಿರೋದಂತೂ ತುಂಬಾನೇ ಚೆನ್ನಾಗ್ ಬಂತು. ಸೊ ಇವೆಲ್ಲ ಇದನ್ನ ಹಾಗೆ ತಿನ್ಲಿಕ್ಕೂ ಚೆನ್ನಾಗಿರುತ್ತೆ, ಅಥವಾ ನಾವ್ ಇದಕ್ಕೆ ಗ್ರೀನ್ ಚಟ್ನಿ ಮಾಡ್ಕೊಂಡ್ರು ಕೂಡ ಚೆನ್ನಾಗಿರುತ್ತೆ. ಸೊ ಮಕ್ಳು ಆಲ್ಮೋಸ್ಟ್ ಸಾಸ್ ಜೊತೆ ತಿನ್ಲಿಕ್ಕೆ ಈ ತರ ಒಂದು ಟಿಫನ್ಗಳನ್ನ ತುಂಬಾನೇ ಇಷ್ಟಪಟ್ಟು ತಿಂತಾರೆ. ನಾನಿಲ್ಲಿ ನೋಡಿ ರವೆ ಕೋಟಿಂಗ್ ಮಾಡಿರೋದನ್ನ ಸೆಕೆಂಡ್ ಬ್ಯಾಚ್ ಅಲ್ಲಿ ನಾನಿಲ್ಲಿ ಎರಡು ಕಡೆ ಹಿಟ್ಟು ಬೇಯಿಸ್ಕೊಂತ ಇದ್ದೀನಿ. ಅದೆಲ್ಲ ಬೇಯೋಷ್ಟರಲ್ಲಿ ಗ್ರೀನ್ ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಪುಟ್ಟದಾಗಿರುವಂತಹ ಜಾರ್ನ ತಗೊಂಡು ಅದಕ್ಕೆ ತೊಳೆದಿರುವಂತಹ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಸೊಪ್ಪನ್ನ ಕೂಡ ಹಾಕೊಂಡು ಇದಕ್ಕೆ ಒಂದು 5ರಿಂದ 6 ಎಸಳಷ್ಟು ಬೆಳ್ಳುಳ್ಳಿ, ಹಾಗೆ 1 ಇಂಚಷ್ಟು ಶುಂಠಿ, ಹಾಗೆ ಒಂದೇ ಒಂದ್ ಸ್ವಲ್ಪ ಒಂದು ಕಾಲು ಭಾಗದಷ್ಟು ಈರುಳ್ಳಿನ ಹಾಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದೇ ಒಂದು ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆನ ಹಾಕಿ ಒಂದ್ 2 ಅಥವಾ 3 ಖಾರಕ್ಕೆ ಅನುಗುಣವಾಗಿ ನಾವು ಹಸಿರು ಮೆಣಸಿನಕಾಯಿನ ಹಾಕಿ ಚೆನ್ನಾಗಿ ರುಬ್ಕೊಂಡು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ರೆ ಈ ಒಂದು ಗ್ರೀನ್ ಚಟ್ನಿ ಕೂಡ ರೆಡಿ ಇರುತ್ತೆ. ಅದಕ್ಕೆ ನಮ್ಗೆ ರುಚಿಗೆ ಬೇಕಾ ಇನ್ನ ಸ್ವಲ್ಪ ಚೆನ್ನಾಗಿರ್ಬೇಕಂತ ಹೇಳಿದ್ರೆ ಒಂದ್ 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟು ಮೊಸರನ್ನ ಹಾಕಿ ಮಿಕ್ಸ್ ಮಾಡಿದ್ರೆ ಗ್ರೀನ್ ಚಟ್ನಿ ಕೂಡ ರೆಡಿ ಆಗುತ್ತೆ. ಅಷ್ಟರಲ್ಲಿ ಈ ಒಂದು ರವಾ ಕೋಟಿಂಗ್ ಮಾಡಿರುವಂತಹ Avalakki katlet ಕೂಡ ರೆಡಿ ಆಗ್ತಾ ಬಂತು ನನ್ಗೆ. ಸೊ ನನ್ ಮಕ್ಳಿಗೆ ಕೊಡೋಣ ತಿನ್ನಕ್ಕೆ ಅಂತ ಹೇಳೋ ಅಷ್ಟರಲ್ಲಿ ಇದನ್ನ ಮಾಡ್ಬೇಕಾದ್ರೆ ನಮಗೆ ಬಾಯಲ್ಲಿ ನೀರ್ ಬರುತ್ತೆ. ಸೊ ಹೇಗೆ ಇರುತ್ತೋ ಏನೋ ತಿನ್ನೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದೆ. ಅಷ್ಟರಲ್ಲಿ ಥರ್ಡ್ ಬ್ಯಾಚ್ ಕೂಡ ನಾನು ರವಾ ಕೋಟಿಂಗ್ದು ಬೇಡ ಅಂತ ಹೇಳ್ಬಿಟ್ಟು ಥರ್ಡ್ ಬ್ಯಾಚ್ನ ಕೂಡ ರೆಡಿ ಮಾಡ್ಕೊಂಡೆ. ನೋಡ್ತಾ ಇರ್ಬೋದು ನಾನು ಟರ್ನ್ ಮಾಡ್ಬೇಕಾದ್ರೆ ಸೊ ನಾನು ನಿಯರ್ ಇಟ್ಕೊಂಡಿರೋದ್ರಿಂದ ಸೊ ಸ್ವಲ್ಪ ನಾನು ಹೀಗೀಗ್ ಮಾಡಿ ತೆಗಿತಾ ಇದ್ದೀನಿ ಅಷ್ಟೇ. ಆದ್ರೆ ತವಾಗೆ ಇದು ಅಂಟುತ್ತೆ ಬರಲ್ಲ ಅಂತ ಏನಿಲ್ಲ, ಸ್ವಲ್ಪ ಆಯಿಲ್ನ ಜಾಸ್ತಿನೇ ಹಾಕಿ ನೀವು ಈ ಒಂದು ಕಟ್ಲೆಟ್ನ ರೆಡಿ ಮಾಡ್ಕೋಬಹುದು. ಸೊ ನಾನಿಲ್ಲಿ ಟೇಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೆ. ತುಂಬಾ ಅಂದ್ರೆ ತುಂಬಾನೇ ಇಷ್ಟ ಆಯ್ತು ನನಗೆ. ನನ್ಗೆ ಈ ಸಾಸ್ ಜೊತೆಗಿಂತ ಗ್ರೀನ್ ಚಟ್ನಿನಲ್ಲಿ ತಿನ್ಲಿಕ್ಕೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಈ ಒಂದು ತಿಂಡಿನ ನೀವು snacks ಟೈಮಲ್ಲಿ ಅಥವಾ ಈವ್ನಿಂಗ್ ಕಾಫಿ ಟೈಮಲ್ಲಿ ಯೂಸ್ ಮಾಡಿದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗತ್ತೆ ನಿಮ್ಗೂ ಕೂಡ. ಬಿಸಿ ಇದ್ದಾಗ್ಲೇ ತಿಂದ್ರೆ ಇನ್ನೂ ಸ್ವಲ್ಪ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಈ ಒಂದು ಕಟ್ಲೆಟ್ನ ನೀವು ಕೂಡ ಮಾಡಿ ನೋಡಿ. ಹಾಗೆ ಮನೇಲಿರುವಂತಹ ಮಕ್ಳು ಕೂಡ ಇಷ್ಟಪಡ್ತಾರೆ, ಅವ್ರಿಗೂ ಕೂಡ ಟ್ರೈ ಮಾಡಿಸಿ ಒಂದ್ಸಲ ಅಂತ ಹೇಳ್ತಾ. ಸೊ ನನ್ ಮಗ ಅಷ್ಟರಲ್ಲಿ ಬಂದ, ಚಿನ್ನ ನೋಡು ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ತಿನ್ನೋಕೆ ಅಂತ ಹೇಳ್ಬಿಟ್ಟು ಕೊಟ್ಟೆ. ಬಟ್ ಅವನಿಗೆ ಗ್ರೀನ್ ಚಟ್ನಿನಲ್ಲಿ ಇಷ್ಟ ಆಗ್ಲಿಲ್ಲ, ಇದ್ರಲ್ಲಿ ಒಂದ್ಸಲ ತಿಂದು ನೋಡು ಜಣಿ ಅಂತ ಅಂದಿದ್ದಕ್ಕೆ ಹ್ಮ್ ಹ್ಮ್ ಏನ್ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದ್ದಾನೆ. ಆದ್ರೆ ಸಾಸಲ್ಲಿ ತಿನ್ನಕ್ಕೆ ತುಂಬಾ ಇಷ್ಟ ಆಯ್ತು ಅವನಿಗೆ, ಸಾಸಲ್ಲೇ ಕುತ್ಕೊಂಡು ತಿಂದ. ಇನ್ನೊಂದ್ಸಲ ನಾನ್ ಟೇಸ್ಟ್ ಮಾಡೋಣ ಅಂತ ಅನ್ಕೊಂಡು, ನೀನ್ ತಿನ್ನು ಆಮೇಲೆ ನಾನು ಟೇಸ್ಟ್ ಮಾಡ್ತೀನಿ ಅಂತ ಹೇಳ್ದೆ. ತಿನ್ನು ಅಂತ ಹೇಳಿದ ತಕ್ಷಣ ಅವನು ಫುಲ್ ಪ್ಲೇಟ್ನೇ ತಗೊಂಡು ಹೋಗ್ತಿದ್ದಾನೆ ಆಚೆ, ನಾನ್ ತಿಂದ್ಬಿಟ್ಟು ಆಮೇಲೆ ತಗೊಂಡ್ ಬರ್ತೀನಿ ಅಂತ. ಅಷ್ಟರಲ್ಲಿ ಇನ್ನೊಂದ್ ಬ್ಯಾಚ್ ನನಗೆ ರೆಡಿ ಆಗ್ತಾ ಇತ್ತು.
ಹಾಯ್ ಗಾಯ್ಸ್, ಇವತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾಕೆ ಇವತ್ತು ನನ್ನ ತಮ್ಮ ರೆಸಿಪಿ ಹೇಳ್ಕೊಡ್ತಿದ್ದಾನೆ.
ಬನಾನ ತಗೊಳ್ಳೋದ? ಒಂದು ಬನಾನ, ಒಂದು ಬನಾನ ತಗೊಂಡಿದ್ದೀವಿ.
ಒಂದು ಬನಾನ ತಗೊಂಡಿದ್ದೀವಿ, ಒಂದು ಪುರಿ, ಶುಗರ್.
Hi guys.
ಇಲ್ಲಿ ಸಾಕ ಇಷ್ಟು?
ಸಾಕು.
ಹೋಗ್ತು.
ಸಾಕು.
ಕೈಲಿ ಅಷ್ಟೊಂದು ಅನ್ಬೋದಲ್ಲ. ತಗೋ, ಹಿಡ್ಕೊ.
ಗೈಸ್, ಈಗ ಸಕ್ಕರೆ ಹಾಕ್ತಿದ್ದಾನೆ. ನಾನು ಪುರಿ ಹಾಕ್ಕೊಟ್ಬಿಟ್ಟೆ. ಎಷ್ಟು ಸ್ಪೂನ್ ಹಾಕ್ಬೇಕು ಹೇಳಾಕು.
ಸೊ ಇಷ್ಟೆಲ್ಲ ನನ್ನ ಮಕ್ಕಳು ನೆನ್ನೆ ನೈಟ್ ಕುತ್ಕೊಂಡು ಏನೇನೆಲ್ಲ ನಾನು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಪ್ರಿಪೇರ್ ಮಾಡ್ಕೊಂಡ್ ಬಂದು ತಿನ್ಸಿದ್ರು.
1 ಸ್ಪೂನ್, 2 ಸ್ಪೂನ್ಸ್. ಕಡಿಮೆ ಆಯ್ತು ಪುರಿ.
ವಿಡಿಯೋ ನೋಡಿದ್ಮೇಲೆ ಗೊತ್ತಾಯ್ತು ಎಷ್ಟು ಚೆನ್ನಾಗಿ ಮಾಡಿದಾರೆ ಅವರು ಅಂತ ಹೇಳಿ.
ಬಿಡು, ಸಾಕು ಪುರಿ.
ಸೊ ಆದ್ರೆ ಏನೋ ಟ್ರೈ ಮಾಡ್ಬಿಟ್ಟು ಮಾಡ್ಕೊಂಡ್ ಬಂದಿದಾರಲ್ಲ ಇಬ್ರು ಕಿತ್ತಾಡ್ದಲೆ ಅಂತ ಹೇಳ್ಬಿಟ್ಟು ನಾನು ಕೂಡ ತಿಂದೆ. ಸೊ ಇದೊಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಸೀರೆ ಕುಚ್ಚನ್ನ ನಾನೇ ಹಾಕಿದ್ದು. ಸೊ ನೋಡಿ ಡಿಸೈನ್ ಹೇಗಿದೆ ಅಂತ ಹೇಳ್ಬಿಟ್ಟು ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಸೊ ಫೈನಲ್ ಆಗಿ ಈ ಒಂದು ಡಿಸೈನ್ ಈ ತರ ಬಂತು. ನಾನು ಇದಕ್ಕೆ ಕ್ರಿಸ್ಟಲ್ ಬೀಡ್ಸ್ ನ ಯೂಸ್ ಮಾಡಿದ್ದೀನಿ. ಫೈನಲ್ ಲುಕ್ ಇದು ಹೇಗಿದೆ ಅಂತ ಹೇಳ್ಬಿಟ್ಟು ಕಾಮೆಂಟ್ ಅಲ್ಲಿ ನನಗೆ ತಿಳಿಸ್ತಾ ಹೋಗಿ. ಸೊ ಇದಿಷ್ಟು ಇವತ್ತಿನ ನನ್ನ ಒಂದು ವ್ಲಾಗ್ ಆಗಿತ್ತು. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ನಾನು ನಿಮ್ ಜೊತೆ ಸಿಗ್ತೀನಿ. Take care, bye.